ಶಾಲು ಹೊದಿಸಿ ಸನ್ಮಾನ ಮಾಡ್ತಾರ. ತಾವೆಲ್ಲರೂ ಚಪ್ಪಾಳೆ ತಟ್ಟೋದ್ರ ಮೂಲಕ ಶೋಭೆ ತರಬೇಕಾಗಿ ವಿನಂತಿ. ಅವರು ಅಂಬರೀಶ್ ಹಲ್ಕಟ್ಟಿ ಅವರು ಬುಕ್ಕವನ್ನು ಬಿಡುಗಡೆ ಮಾಡ್ಯಾರ. ಕಡಕೋಳ ಮಡಿವಾಳೇಶ್ವರ ಬುಕ್ಕ, ನಮ್ಮ ಚನ್ನವೀರಪ್ಪ ಗವಾಯಿ ಹಲ್ ಬರೆದಂತ ಮಡಿವಾಳೇಶ್ವರ ನಾಟಕ ಇದೇ ನಮ್ಮ ಅಂಬರೀಶ್ ಅವರು ಈಗ ಎರಡು ವರ್ಷದಿಂದ ಬಿಡುಗಡೆ ಮಾಡಿದ್ರು. ಅದಕ್ಕೆ ಅವರು ಪೂಜಾರಿಗೆ ಸನ್ಮಾನ ಮಾಡ್ಲಕ್ ಬಂದಾರ. ಎಲ್ಲರ ಸನ್ಮಾನ ಕೇಶವರಾಯಗೌಡರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಕಲ್ಯಾಣಪ್ಪ ವಾರ ಕಲ್ಯಾಣಪ್ಪಣ್ಣ ವಾರ ಸಾಕಿನ ಕಾಚಾಪುರ್ ಇವರು ಪೂಜಾರಿಗೆ ಶಾಲು ಹೊದಿಸಿ ಸನ್ಮಾನಿಸ್ತಾರ. ತಾವೆಲ್ಲರೂ ಚಪ್ಪಾಳೆ ತಟ್ಟಬೇಕಾಗಿ ವಿನಂತಿ. ಅದೇ ರೀತಿ ಸಂತೋಷ್ ಕಂದಗಲ್ ಇವರು ಕೂಡ ಸಂತೋಷ್ ಕಂದಗಲ್ ಅವರಿಗೆ ಅನಂತ ಧನ್ಯವಾದಗಳು. ಇಲ್ಲಿವರೆಗೆ ಪೂಜಾರಿಗೆ ಸನ್ಮಾನ ಮಾಡಿದಂತ ಕಾಚಾಪುರ ಗ್ರಾಮಸ್ಥರ ಗ್ರಾಮಸ್ಥರಿಗೆ ಅನಂತ ಧನ್ಯವಾದಗಳು. ಮಾನಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಸಂಗನಗೌಡ ರಾಸಗೌಡ ಪೊಲೀಸ್ ನಿಂಗಣ್ಣ ರಾಮಣ್ಣ ಸಿಂಗ್ರಿ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಕಲ್ಯಾಣ ವಿಠಲ್ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಮಂಜುನಾಥ್ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಸಂತೋಷ್ ರಾಜಶೇಖರ್ ಕಂದಗಲ್ ಸಾಕಿನ್ ಕಾಚಾಪುರ್ ಇವರಿಗೆ ಬಾಲಪ್ಪ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಮಾರುತಿ ಅವರಿಗೆ ಅನಂತ ಧನ್ಯವಾದಗಳು. ನಾಯ್ಕೋಡಿ ಅವರು ಬಂದು ಅವರ ಅವರ ತರುವಾಯ ಬಾಗಣ್ಣ ಇಸಾಂಪುರ್ ಇವರು ಬಂದು ಶಾಲು ಸನ್ಮಾನ ಮಾಡು. ಬಾಗಣ್ಣ ಇಬ್ರಾಂಪುರ್ ಬಾಗಣ್ಣ ಅವರಿಗೆ ಅನಂತ ಧನ್ಯವಾದಗಳು. ಪ್ರವೀಣ್ ನಿಂಗಾಣಿ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಮಾಂತೇಶ್ ಅವರಿಗೆ ಅನಂತ ಧನ್ಯವಾದಗಳು. ನಿಂಗಣ್ಣ ನಾಗಪ್ಪ ಮಳ್ಳಿ ನಾಗಪ್ಪ ಮಳ್ಳಿಯವರಿಗೆ, ಬಾಲಾಜಿ ದೇವದುರ್ಗ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಅಭಿಷೇಕ್ ಬಿ ಪಾಟೀಲ್ ಸಾಕಿನ್ ಐನಾಪುರ.
ಮಹಾದೇವ್ ಅವರಿಗೆ ಅನಂತ ಧನ್ಯವಾದಗಳು. ಅದೇ ರೀತಿ ಸಿದ್ದು ಗೊಲ್ಲಾಳಪ್ಪ ಬಾಗಣ್ಣನವರಿಗೆ ಅನಂತ ಧನ್ಯವಾದಗಳು. ಅಪ್ಪವರಿಗೆ ಅನಂತ ಧನ್ಯವಾದಗಳು. ಶನಿವಾರ ದಿನ ಹೆಚ್ಚು ಹೆಚ್ಚು ಸಂಖ್ಯೆ ತಾಯಿ ಎಲ್ಲ ಚಪ್ಪಾಳೆ ತಟ್ಟವರು. ನಮ್ಮೂರು ಹೆಣ್ಮಗಳ ಆಕಿಗೆ ಎಷ್ಟು ಅಪೇಕ್ಷೆ ಪಟ್ಟಾಳ ನೋಡ್ರಿ. ಮತ್ತ ಮುಂದಿನ ರವಿವಾರ ಗುರುಗಳು ತಾವೆಲ್ಲ ಶಾಂತತೆಯಿಂದ ಆಲ್ಸಿರಿ, ಎಲ್ಲರೂ ಪ್ರಸಾದ ಸ್ವೀಕೊಂಡು ಹೋಗ್ಬೇಕು. ನಮ್ಮ.
ಬಂದಾಗ ವೀರಯ್ಯ ಮಹಾಸ್ವಾಮಿಗಳು ಮತ್ತು ಆ ಏಕದಂಡಿ ಮಹಾಗುರುಗಳು ಯರಗಲ್ಲ ಕಾಳಮ್ಮನ ದರ್ಶನಕ್ಕೆ ಹೋಗಮ ನಡಿ ಅಂತಂದಾಗ ಅವಾಗ ವೀರಯ್ಯ ಮುತ್ಯರು ಮತ್ತು ಆ ಏಕದಂಡಿ ಮಹಾಗುರುಗಳು ಯರಗಲ್ಗೆ ಹೋಗ್ತಾರ. ಅಂತ ಪ್ರಸಂಗದಾಗ ಹಿಂಗೆ ಪುರಾಣ ಹಚ್ಚಿರ್ತಾರೆ, ದೇವಿ ಪುರಾಣ. ದೇವಿ ಪುರಾಣ ಹತ್ತದಾಗ ಅವಾಗ ಅಲ್ಲಿ ಪುರಾಣಿಕರೇನಂತಾರ, ಸದ್ಗುರುಗಳು ಬಂದಾರ, ಆ ಸದ್ಗುರುವಿನ ವಾಣಿ ನಾವು ಕೇಳ್ಬೇಕಂತಂದಾಗ ಆ ಗುರುವಿನಿಂದನೇ ಇವತ್ತಿನ ಪುರಾಣ ಜರಬೇಕು ಅಂತಂದಾಗ ಅವಾಗ ಗುರುಗಳಂತಾರ, ಗುರುವಿಗೆ ಗುರು ದೊಡ್ಡದು ಆದ್ರ ವಿದ್ಯಾ ಆ ಆ ಆ ಮಠಕ್ಕ ಇದ್ದಿರಲ್ಲ. ಅವಾಗ ಮುಂದಿನ ಒಂದು ಪ್ರಸಂಗ ಹೇಳ್ತೀನಿ ನಾನು, ಎಂಥ ಶಕ್ತಿ ಸದ್ಗುರುನಾಥನ ಬಲ್ಲಿ ಆದಂತಂದಾಗ ಅವಾಗ ಇವತ್ತು ಬೇಡಪ್ಪ, ಇವತ್ತು ಹೈರಾಣಾಗಿ ಬಂದೀವಿ ನಾವು, ನಾಳೆ ಹೇಳಮ್ಮ ಇವತ್ತಿನ ಪುರಾಣ ಅಂತಂದಾಗ ಅವರು ಒಂದು ನಿಮಿಷ ವೀರಯ್ಯ ಮುತ್ತರೇನು ಕರ್ಕೊಂಡು ಹೋಗಿದ್ರಲ್ಲ, ಏ ಬಾ ಈ ವೀರೇಶ ಎಂತಲೇ ಬಂದು ನಮಗೆ ಸಿಗಿ ಹಾಕಿದ್ವು ಮಾರಾಯ, ನಮಗೆ ದೇವಿ ಪುರಾಣ ಹೇಳಂತಾರ, ನಾವು ಹ್ಯಾಂಗೆ ಹೇಳಮ್ಮ ನಮಗೆ ಬರಲ್ಲ ಅಂತಂದಾಗ ಅವಾಗ ನೀ ಏನು ಚಿಂತೆ ಮಾಡಬೇಡಪ್ಪ, ಆ ತಾಯಿ ಹೇಳ ನಮಗ, ಆಕೆ ತಾಯಿ ಬೆನ್ನಿಂದ ಹೇಳಲ್ಲ, ಆಕೆ ನಡೆಸೇ ಕೊಡ್ತಾಳಂತಂದಾಗ ಅವರು ನಡು ಇಬ್ಬರು ನಡುರಾತ್ರಿಯಲ್ಲಿ ಜಳಕ ಮಾಡಿ ವೀರಯ್ಯ ಮತ್ತೆ ಒಂಟಗಾಲಿನ ಮೇಲೆ ನಿಂತು ಆ ಎರಗಲ್ಲ ಕಾಳಮ್ಮನನ್ನು ಪ್ರತ್ಯಕ್ಷ ಮಾಡಿಕೊಂಡು ಆ ಗುರುವಿನ ಆ ಗುರುವಿನ ನ್ಯಾಲಿಗೆ ಮೇಲೆ ಹೆಸರು ಬರೆದ್ರತ್ತ, ನಿನ್ನ ಸೂರ್ಯ ಚಂದ್ರ ಇರುವವರೆಗೂ ಈ ಈ ಮಠದಲ್ಲಿ ವಿದ್ಯೆ ನಶಿಸಬಾರ್ದಪ್ಪ ಅಂತಂದಾಗ ಅವಾಗ ಸದ್ಗುರುನಾಥನ ವಿದ್ಯಾ ಭಂಡಾರದ ವಿದ್ಯಾ ಭಂಡಾರದ ಅಂತ ಸದ್ಗುರುನಾಥ ನಿಮಗೆ ಸಿಕ್ಕಾದಂತಂದ್ರೆ ಬಹಳ ಧನ್ಯದ ಧನ್ಯದ ಅಂತ ಹೇಳಿ ನನ್ನ ನಾಲ್ಕು ಮಾತು.
ಬಹಳ ಸತ್ಯವಾಗಿರ್ತಕ್ಕಂಥ ಒಂದು ಪವಾಡ ಸದೃಶವಾದ ಘಟನೆಯನ್ನ ಸರ್ ಅವರು ಹೇಳಿದರು. ಇವತ್ತು ನಾನಿರಲಿ, ನಮ್ಮ ಸಹೋದರರಿರಲಿ, ನಮ್ಮ ಸುಪುತ್ರರಿರಲಿ, ನಮ್ಮ ತಮ್ಮ ಒಂದು ಕಾಳಸ್ವಾಮಿಗಳಿರಲಿ, ಯತ್ನಾಳದಲ್ಲಿ ಪುರಾಣ ಹೇಳಿದಾರೆ ಅವರು. ಏನು ನಾವಿಲ್ಲಿ ಕುಂತು ನಮ್ಮ ನಾಲಿಗೆ ಮೇಲೆ ಬರ್ತದಲ್ಲ ಅದೆಲ್ಲ ಯರಗಲ್ ಕಾಳಮ್ಮನ ಆಶೀರ್ವಾದ, ಅದು ಬೇರೆ ಏನೂ ಅಲ್ಲ.
ಅಂತಹ ತಾಯಿಯ ಆಶೀರ್ವಾದದಿಂದಲೇ ನಾಲ್ಕು ಜನರ ನಡುವ ನಾಲ್ಕು ಮಾತುಗಳನ್ನು ತೊದಲುನುಡಿಗಳನ್ನು ಆಡ್ತಕ್ಕಂಥ ಶಕ್ತಿಯನ್ನ ಆಕೆ ದಯಪಾಲಿಸಿದಾಳೆ. ಈ ಒಂದು ಸುಂದರವಾಗಿರ್ತಕ್ಕಂಥ ಪ್ರಸಂಗವನ್ನ ನಿಮ್ಮೆಲ್ಲರಿಗೂ ಅರಿಕೆ ಮಾಡಿರ್ತಕ್ಕಂಥ ಅವರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸ್ತೀನಿ. ಈಗ ಮುಖ್ಯ ವಿಶೇಷವಾಗಿ ಅಂದ್ರೆ ನಾನು ಭಾಳ ಸಲ ಹೇಳಿ, ಎರಡು ಸಲ ಹೇಳಿದೆ ನಾನು ಮೊದಲನೇ ದಿವಸ ನಂತರ ನನಗೆ ಹಂಚಿನಾಳ ಎಸ್ ವೈ ಅಂತಕ್ಕಂಥ ಗ್ರಾಮ ಅದ ಅಂತಲೇ ಗೊತ್ತಿದ್ದಿಲ್ಲ. ಆ ಬಿಜಾಪುರದ ಹೋಗೋ ಟೈಮ್ ಒಂದು ಬೋರ್ಡ್ ನೋಡ್ತಿದ್ದೆ ಅಷ್ಟೇ ನಾನು ಕ್ರಾಸ್ ಮೇಲೆ. ಈ ಊರಲ್ಲಿ ನಮ್ಮ ಪುರಾಣ ಆಗಬೇಕಂತಕ್ಕಂಥ ಅಪೇಕ್ಷೆ ನಮ್ಮ ಶ್ರೀಮಠದ ಪರಂಪರಾಗತ ಶಿಷ್ಯರಾಗಿರ್ತಕ್ಕಂಥ ನಮ್ಮ ಶೇಖರ್ ಏವೂರವರು ಅಜೇಂದ್ರ ಮುತ್ತವ್ರದ್ದು ಪುರಾಣ ಇಲ್ಲಿ ಆಗಬೇಕಂತ ಆಸೆ ಪಟ್ಟು ಅವ್ರಿಗೂ ನಮಗೂ ಒಂದು ಸೇತುವೆಯಾಗಿ ಅವ್ರು ನಿಂತರು. ನನಗೆ ಹಂಚಿನಾಳ ಗೊತ್ತಿದ್ದಿಲ್ಲ, ಅವ್ರಿಗೆ ನಾನು ಗೊತ್ತಿದ್ದಿಲ್ಲ. ಅವ್ರು ನಮ್ಮ ಮಠಕ್ಕೆ ಕರ್ಕೊಂಡಾಗ ಒಂದು ಫೋನ್ ಮಾಡಿದ್ರು, ಅಪ್ಪರು ಮರ ಮಠದಾಗ ಇರ್ತೀರಿ ಅನ್ನೋದಕ್ಕೆ ಇರ್ತೀನಿ ಬಾರಪ್ಪ ಅಂತಂದೆ. ಏ ನಾ ಬರಂಗಿಲ್ಲ ಹಂಚಿನಾಳ, ಏ ಎಲ್ಲದು ಹಂಚಿನಾಳ, ನಾ ಯಾಕಲ್ಲಿ ಪುರಾಣ ಹೇಳಿ ಅಂತಂದು ಹಿಂಗೆ ಅಂದೆ ನಾನು. ಏ ಇಲ್ರಿ ಅವ್ರ ಅಪೇಕ್ಷೆದ ನೀವು ನೀವು ದಯವಿಟ್ಟು ಇದು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಬಂದು ಮಾತಾಡಿಸಿ, ಅಂದ್ರೆ ಒಂದು ರೀತಿಯಿಂದ ಹೇಳ್ಬೇಕಂದ್ರೆ ಈ ಹಂಚಿನಾಳ ಗ್ರಾಮದ ಸದ್ಭಕ್ತರಿಗೂ ಆ ಏಳೂರು ತಾಯಿಯ ದರ್ಶನ ಮಾಡ್ಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ನಮ್ಮ ಶೇಖರ್ನವರು. ಅದಕ್ಕೋಸ್ಕರ ಶ್ರೀ ಶೇಖರ್ ಏವೂರವರು ವೇದಿಕೆ ಮೇಲೆ ಆಗಮಿಸಿ ನಮ್ಮ ಏಕದಂಡಿ ಗುರುಪರಂಪರೆಯ ದೇವೇಂದ್ರ ಮಹಾಸ್ವಾಮಿಗಳ ಆಶೀರ್ವಾದವನ್ನು ಅವರು ಸ್ವೀಕಾರ ಮಾಡ್ಬೇಕಂತ ನಾನು ಅವ್ರು ಕೇಳ್ತೀನಿ. ಅವ್ರು ಬಂದು ಮಾಲಾರ್ಪಣೆ ಮಾಡಿಕೊಂಡು ಹೋಗ್ಬೇಕು. ಶೇಖರ್ ಅವರು ಕಷ್ಟದ ಕೆಲಸ ಆದರೂ ಕೂಡ ಆನೆಯನ್ನ ಕನ್ನಡಿಯಲ್ಲಿ ತೋರಿಸಿದಂಗ, ಆನೆ ಎಷ್ಟೇ ದೊಡ್ಡದಿದ್ರು ಕನ್ನಡ ಕಾಣಿಸ್ತದಲ್ಲ, ಆ ಪ್ರಕಾರ ಆ ತಾಯಿಯ ಚರಿತ್ರೆ ಹನ್ನೊಂದು ದಿವಸ, ಈಗಾಗಲೇ ನಾಲ್ಕು ದಿವಸ ಮುಗಿತೀನಿ, ಏಳೇ ದಿವಸ ಉಳಿತದ. ಏಳು ದಿವಸ ರಾಕ್ಷಸ ಸಂಹಾರ ಆಗಬೇಕು, ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ ಹೇಳ್ತೀವಿ. ನಾಳೆ ಈ ದಿವಸ ಒಬ್ಬ ರಾಕ್ಷಸ ಬರ್ತಾನೆ, ಮಹಿಷಾಸುರ. ಅದ್ಭುತವಾಗಿರ್ತಕ್ಕಂಥ ಮನುಷ್ಯ. ಈಗೇನು ಮೈಸೂರು ಚಾಮುಂಡೇಶ್ವರಿ ನೋಡ್ಲಿಕ್ಕೆ ಹೋಗ್ತಿರಲ್ಲ, ಅವನ್ಕಿಂತ ಮೊದಲ ಚಾಮುಂಡೇಶ್ವರಿ ದರ್ಶನಕ್ಕಿಂತ ಮೊದಲ ಮಹಿಷಾಸುರನ ದರ್ಶನ ಆಗ್ತದೆ ನಮಗೆ. ಮಹಿಷಾಸುರ, ಮಹಿಷ ಅಂತಕ್ಕಂಥ ರಾಕ್ಷಸನನ್ನ ಕೊಂದಿರ್ತಕ್ಕಂಥ ತಾಯಿ. ಅಂಥ ಮಹಿಷಾಸುರ ಹೆಂಗೆ ಹುಟ್ಟಿದ, ಅವ ನಮ್ಮ ನಿಮ್ಮಂಗ ತಾಯಿ ತಂದೆಯಿಂದ ಹುಟ್ಟಿರ್ತಕ್ಕಂಥ ಮಗನಾದರೂ ಕೂಡ ಅವನ ಹುಟ್ಟು ಬಹಳ ವಿಚಿತ್ರವಾಗಿರ್ತಕ್ಕಂಥದ್ದು. ಆ ಕಥೆಯನ್ನ ನಾಳೆ ದಿವಸ ಹೇಳೋಣ. ತಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆ ನಾಳೆ ಒಂದೇ ಎಲ್ಲರ ಬಳಿ ಒಂದು ರಿಕ್ವೆಸ್ಟ್ ಏನಂದ್ರೆ, ಇನ್ನೊಂದು ಸ್ವಲ್ಪ ಇಲ್ಲಿ ಪುರಾಣ ಹೆಂಗೆ ಮಾಡ್ತೀವಿ ಅಂತಕ್ಕಂಥ ಒಂದು ಪರಿಚಯ ಮಾಡಿಸ್ದಂಗೂ ಆಯ್ತು, ಅವ್ರಿಗೆ ಪುರಾಣ ಕೇಳಿಸ್ದಂಗೂ ಆಯ್ತು. ಎಂಥ ಪುಣ್ಯದ ಕೆಲಸವನ್ನು ಮಾಡ್ಯಾರ. ಭಾಳ ಸಲ ಅಂತಾರೆ, ನಾವು ಫಸ್ಟ್ ಟೈಮ್ ಪುರಾಣ ಮಾಡಿದ್ರಿ ನಮಗೇನು ಗೊತ್ತಿಲ್ಲ. ಈ ಎಲ್ಲ ಗೊತ್ತಿದ್ದವ್ರು ಹಿಂಗೆ ಮಾಡಂಗಿಲ್ಲ, ಎಲ್ಲ ಗೊತ್ತಿದ್ದವ್ರು ಹಿಂಗೆ ಮಾಡಂಗಿಲ್ಲ. ನೀವು ಮೊದಲನೇ ಸಲ ಮಾಡಿರಂದ್ರೆ ಈ ಊರಿಗೆ ಆ ತಾಯಿಯ ಆಶೀರ್ವಾದ ಸಂಪೂರ್ಣ ಆಗ್ಯದಂತಕ್ಕಂಥ ಮಾತನ್ನು ಹೇಳ್ತಾ ನಿಮ್ಗೆಲ್ಲರೂ ಒಳ್ಳೇದಾಗಲಿ, ಶುಭವಾಗಲಿ, ಮಂಗಳಾಗಲಿ.
ಶರಣ ಬಸವರ ಜಯವೆಂಬೆನ, ಚರಣಕ್ಕೆ ಮಂಗಲ ಗೈಯುವೆನ. ಶರಣ ಬಸವರ ಜಯವೆಂಬೆನ, ಮಂಗಲಗೈಯುವೆನ. ಶುಭ ದಿನದಲ್ಲಿ ಶಿವ ಶರಣನುತ ಶುಭದ ಆಶೀರ್ವಾದವ ಕೊಡುವ ಶೋಭಿತ ಶರಣ ಬಸವೇಶನ ಚರಣಕ, ಶೋಭಿತ ಶರಣ ಬಸವೇಶನ ಚರಣಕ ಅಭಿನಯದಾರತಿ ಬೆಳಗುವೆನ, ಅಭಿನಯದಾರತಿ ಬೆಳಗುವೆನ. ಶರಣ ಬಸವರ ಶರಣ ಬಸವರ ಶರಣ ಬಸವರ ಜಯವೆಂಬೆನ, ಶರಣಕ್ಕೆ ಮಂಗಲಗೈಯುವೆನ. ಹಬ್ಬಿದಯನದ ತತ್ವಮುತ ಅಭ್ಯಂತರವಿಲ್ಲದೆ ತಿರುವಿಸಿದ, ಹಬ್ಬಿದಯನದ ತತ್ವಮುತ ಅಭ್ಯಂತರವಿಲ್ಲದೆ ತಿರುವಿಸಿದ, ಅಡಿದವರೆಗಳ ಬಿಡದೆನ ಪೂಜಿಸಿ, ಅಡಿದವರೆಗಳ ಬಿಡದೆನ ಪೂಜಿಸಿ ಅಭಿನಯದಾರತಿ ಬೆಳಗುವೆನ, ಅಭಿನಯದಾರತಿ ಬೆಳಗುವೆನ. ಶರಣ ಬಸವರ ಶರಣ ಬಸವರ ಶರಣ ಬಸವರ ಜಯವೆಂಬೆನ, ಶರಣಕ್ಕೆ ಮಂಗಲಗೈಯುವೆನ. ಮರೆಯಳು ಕಲಬುರಗಿ ಗುಡಿಯಳು ತಾ ಬೆಡಗೆನೆ ಮೆರೆಯುವ ಶರಣ ಬಸವೇಶಗ, ಕರೆಯಳು ಕಲಬುರಗಿ ಗುಡಿಯಳು ತಾ ಬೆಡಗಿನ ಮೆರೆಯುವ ಶರಣ ಬಸವೇಶಗ, ಶೋಭಿತ ಶರಣ ಬಸವೇಶನ ಚರಣಕ ಅಭಿನಯದಾರತಿ ಬೆಳಗುವೆನ, ಅಭಿನಯದಾರತಿ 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 ಬೆಳಗುವೆನ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತೆ. ಜಯ ಜಯ ಮಂಗಳಂ ಜಯ ನಮಃ ಪಾರ್ವತಿ.
ಜಗಜ್ಜನನಿ ಶಾಂಭವಿ ಮಾತಾ ಕಿ, ಕಾನೇಶ್ವರಿ ಮಾತಾ ಕಿ, ಅನ್ನಪೂರ್ಣೇಶ್ವರಿ ಮಾತಾ ಕಿ, ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ, ಶರಣಬಸವೇಶ್ವರ ಮಹಾರಾಜ್ ಕಿ, ಬಲ್ಲಾಳೇಶ್ವರ ಮಹಾರಾಜ್ ಕಿ.
ನಮ್ರ ವಿನಂತಿ. ಇದೇ ರೀತಿ ಯತ್ನಾಳ್ ಗ್ರಾಮದಿಂದ ಆಗಮಿಸಿದಂತ.